ಹೊರಡೋಣ
ಪೆಟ್ರೋಲ್ ಇಪ್ಪತ್ತೊಂದನ
ಹೋಗ್ಬಿಟ್ಟು ಬರುತ್ತೆ ಅನ್ಸುತ್ತೆ ಬಾ, ಬರ್ಬೇಕಾದಾಗ ಬೇಕಾದ್ರೆ ಹಾಕ್ಸ್ಕೊಳ್ಳೋಣ.
ಒಂದು ಐವತ್ತು ರೂಪಾಯಿ.
ಬೆಳಗ್ಗೆಯಿಂದ ಮೈಂಡೇ ಓಡ್ತಾ ಇದ್ದಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ದೂರ ಹೋಗಿ ಫಿಲಮ್ ಏನಾದ್ರು ನೋಡ್ಕೊಂಬರೋಣ ಅಂತ indian two Tamil ಫಿಲಮ್ ನೋಡೋದಕ್ಕೆ ಕೆಂಗೇರಿ ಕಡೆ ಹೋಗ್ತಾ ಇದ್ದೀವಿ. ಅದು ನನ್ನ ಜೊತೆ ಯಾರು ಬರ್ತಾ ಇದ್ದಾರೆ ಅಂದರೆ ನಮ್ಮ ಮಣಿಯವರು ಬರ್ತಾ ಇದ್ದಾರೆ. ಗಾಡಿ ಬಂದ್ಬಿಟ್ಟು ಮಣಿಯವ್ರ ಅಣ್ಣಂದು. ನಮ್ಮ ಗಾಡಿ ಇವಾಗ ಸದ್ಯಕ್ಕಿಲ್ಲ, ಒಂದು ಸ್ವಲ್ಪ ಆಲ್ಟ್ರೇಷನ್ಗೆ ಹೋಗೈತೆ. ಜಾಸ್ತಿ ಏನು ಆಲ್ಟ್ರ್ ಮಾಡಿಸಲ್ಲ, ಒಂಚೂರು ನನಗೆ ಕಂಫರ್ಟಬಲ್ ಆಗಿರೋ ಥರ ಲೈಟಾಗಿ ಆಲ್ಟ್ರ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಆಲ್ಟ್ರೇಷನ್ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಮೊನ್ನೆ ಬಿಟ್ಟಿದ್ದು ಶುಕ್ರವಾರ, ಇನ್ನೂ ಗಾಡಿ ಕೊಡಲಿಲ್ಲ. ಅದು ಆಲ್ಟ್ರೇಷನ್ ಕೆಲಸ ಅಂದರೆ ಅಡಿ ಜಡಿ ಒಂದು ಸ್ವಲ್ಪ, ಅದಕ್ಕೆ ನಿಧಾನಕ್ಕೆ ಮಾಡಲಿ ಅಂತೇಳಿ ಕೊಟ್ಟಿದ್ದೀನಿ. ಸೊ ಅದನ್ನು ನೋಡ್ತೀರಾ. ಓಕೆ, ಇವಾಗ ಬನ್ನಿ ಜಾಲಿಯಾಗಿ. ಈ ಮಾನ್ಸೂನ್ ಟೈಮಲ್ಲಿ ಮಾನ್ಸೂನ್ ರೈಡ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕಂತೂ ಆಗಿಲ್ಲ, ಅದಕ್ಕೆ ಇಲ್ಲೇ ಸುತ್ತಾ ಇದ್ದೀವಿ. ಹೋದ ವರ್ಷ ಎಲ್ಲ ಗುರು ಗಾಡಿ ಈಸ್ಕೊಂಡು ನೆಕ್ಸ್ಟ್ ವರ್ಷಕ್ಕೆ ಮಾನ್ಸೂನ್ ರೈಡ್ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೆ. ಈ ವರ್ಷ ಗಾಡಿ ಈಸ್ಕೊಂಡ್ಬಿಟ್ಟಿದ್ದೀನಿ, ಆದರೆ ಮಾನ್ಸೂನ್ ರೈಡ್ ಮಾಡೋಕ್ಕಾಯ್ತಾ ಇಲ್ಲ. ಇದಕ್ಕೆಲ್ಲ ಏನು ಕಾರಣ? ದುಡ್ಡಿಲ್ಲ. ದುಡ್ಡದೇ ಮೈನ್ ಪ್ರಾಬ್ಲಮ್ ಆಗ್ಬಿಡೈತೆ. ಇನ್ನೊಂದೇನಂದರೆ ಗಾಡಿ ಈಸ್ಕೊಂಡ್ರೆ ಒಂದು ಫುಲ್ ಕ್ಯಾಶಲ್ಲಿ ಈಸ್ಕೋಬೇಕು, ಆವಾಗ ದುಡ್ಡು ಕೈಯಲ್ಲಿ ನಿಲ್ಲುತ್ತೆ. ನಾವೆಲ್ಲಿ ಲೋನ್ಗೆ ಹಾಕ್ಸ್ಕೊಂಡಿರ್ತೀವಿ, ಕರೆಕ್ಟಾಗಿ ಲೋನೇ ಸರಿ ಹೋಯ್ತದೆ ತಿಂಗಳಾದರೆ. ಇನ್ನು ಎಲ್ಲಿಂದ ನಾವು ಮಾನ್ಸೂನ್ ರೈಡ್ ಮಾಡೋಣ? ಸೊ ಬನ್ನಿ, ನಮಗೇನು ಮಳೇಲಿ ಹೋಗಿದ್ದೆಲ್ಲ ಮಾನ್ಸೂನ್ ರೈಡೇ, ಹೋಗೋಣ. ಆ್ಯಕ್ಚುಲಿ ಇವಾಗ ವಿಡಿಯೋ ಮಾಡಬೇಕು ಅನ್ನೋ ಇದ್ದೇ ಇದ್ದಿಲ್ಲ, ನಂಗೆ ಮೈಂಡೇ ಇದ್ದಿಲ್ಲ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡೇ ಇಲ್ಲ. ಇವನ್ ಮಣಿ ಇತ್ಕೊಂಡು ಹೇಳ್ದ, ಹಂಗೆ ವಿಡಿಯೋ ಮಾಡ್ಗುರು ಈ ಮಳೆ ಟೈಮಲ್ಲಿ ವೆದರ್ ಚೆನ್ನಾಗಿರುತ್ತೆ ಅಂದ. ಸರಿ ಆಯಿತು ಅಂತ ಚೆಕ್ ಮಾಡೋಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಇಲ್ದಂಗೆ ಈ ವೆದರಲ್ಲಿ ಬಂದ್ಬಿಟ್ಟು ಈ ಮೈನ್ ರೋಡ್ಗಳಲ್ಲಿ ಸಿಟಿಲಿ ಓಡಾಡೋದಕ್ಕಿಂತ ಏನಾದರೂ ಹಳ್ಳಿ ಥರ ಫುಲ್ಲು ಇದಿರಬೇಕು, ಏನೋ ಗ್ರೀನರಿ ಇರಬೇಕು, ಗಿಡ ಮರ ಅಂಥ ಜಾಗದಲ್ಲಿ ಹೋಗೋಕೆ ಇಷ್ಟ ಆಯ್ತದೆ. ಪೆಟ್ರೋಲು ಬಂದು ಹಾಕ್ಸ್ಕೊಳ್ಳೋಣ. ನಮ್ಮ ಪ್ರಕಾರ ಇದೇ ಪೆಟ್ರೋಲ್ ಇದರಲ್ಲಿ, ಆದರೆ ಫ್ಯೂಲ್ ಗೇಜ್ ಹೋಗೈತೆ ಇದ್ರದ್ದು, ಇದ್ರೂ ಪಾಯಿಂಟ್ ತೋರಿಸಲ್ಲ ರೀಡಿಂಗ್ ಕರೆಕ್ಟಾಗಿ. ಫಿಲಮ್ ನೋಡ್ಕೊಂಬಂದು ಫಿಲಮ್ ಹೆಂಗೈತೆ ಅಂತ ಹೇಳ್ತೀನಿ ರೀ.
ಈ ವಿಡಿಯೋಸ್ ಎಲ್ಲ ಏಂತಕ್ಕೆ ಮಾಡ್ತೀನಿ ಅಂದರೆ, ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಹೋದರೆ ಯಾವ ಥರ ಎಂಜಾಯ್ ಮಾಡ್ಬೋದು, ಯಾವ ಥರ ಇರ್ಬೋದು ಅನ್ನೋದು ಒಂದು ಉದ್ದೇಶಕ್ಕೆ ನಾನು ವಿಡಿಯೋ ಮಾಡೋದು. ಅಂದರೆ ಹಿಂಗೆಲ್ಲ ಮಾಡ್ಬೋದು ನೋಡಿ ಅಂತ ಹೇಳೋದಕ್ಕಷ್ಟೇ ನಾನು ವಿಡಿಯೋ ಮಾಡೋದು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕು ನೀವು. ಎಲ್ಲಿ ನಮ್ಮವ್ರು ಯಾರು ಸಪೋರ್ಟೇ ಮಾಡಲ್ಲ ಅಂತೀರಾ. ಅದೇ ಯಾವುದಾದ್ರೂ ಹುಡುಗಿ ಒಂದು ಚಾನಲ್ ಓಪನ್ ಮಾಡಿಬಿಡ್ಲಿ, ನೀಟಾಗಿ ನೆಕ್ಕಿಕ್ಬಿಡ್ತೀರಾ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಬಟನ್ನ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ನಮ್ಮ ಬಿಗ್ಗೆಸ್ಟ್ ರೈಡ್ಗೆ ಇವರು ಒಬ್ಬರು, ಇವರು ನಾನು ಒಂದು ಗಾಡಿ, ಅಂದರೆ ಹಿಂದೆ ಕೂತಿದ್ದಾನಲ್ಲ ನಮ್ಮ ಮಣಿ, ನಾನು ಮಣಿ ಒಂದು ಗಾಡಿ, ಇನ್ನೊಂದು ಗಾಡಿ ಬರುತ್ತೆ ಅಂತ ಹೇಳಿದ್ರು. ಅವ್ರದ್ದು ಇನ್ನೂ ಡೌಟಲ್ಲೇ ಐತೆ, ಅವ್ರು ಇನ್ನೂ ಗಾಡಿ ತೊಗೋಬೇಕು ಅಂತಿದ್ದಾರೆ. ಇನ್ನೊಬ್ರು ಏನಂದರೆ ಮೊಪೆಡ್ ಇದೆ ಎಂಟಾರ್ಕ್, ಅದರಲ್ಲೇ ಹೋಗೋಣ ಅಂತಿದ್ದಾರೆ. ನೋಡೋಣ, ಅದು ಏಳ್ನೂರು ಕಿಲೋಮೀಟ್ರ್ ಕೆಪ ತಡೀತದ ಅಂತ ಗೊತ್ತಿಲ್ಲ. ನಾವಿವಾಗ ಮಾಮೂಲಿ ಯಾವ ರೋಡಲ್ಲಿ ಹೋಗ್ತಾ ಇದ್ವೋ ಅದೇ ರೋಡ್ಗೆ ಹೋಗಿ ಅಟ್ಯಾಚ್ ಆಗೋಣ, ಜಾಯಿಂಟ್ ಆಗೋಣ ಕೆಂಗೇರಿಗೆ ಹೋಗೋ ರೋಡ್ಗೆ. ಆದರೆ ಅಲ್ಲಿ ಒಂದು ಸ್ವಲ್ಪ ವೆದರ್ ನೋಡಿಕೊಂಡು ಅದಾದಮೇಲೆ ಎಡಿಟಿಂಗ್ ಮಾಡ್ಕೊಳ್ಳೋಣ ಹೆಂಗಿರುತ್ತೆ ಅಂತ. ಇನ್ನೊಂದೇನು ಅಂದರೆ, ಮೊನ್ನೆ ಗಾಡಿನ ಸರ್ವಿಸಿಗೆ ಬಿಟ್ಟಿದ್ದೆ, ಸರ್ವಿಸ್ಗೆ ಅಂತೀನಿ, ಒಂದು ಸ್ವಲ್ಪ ಮಾಡಿಫೈ ಮಾಡೋದಕ್ಕೆ ಬಿಟ್ಟಿದ್ದೆ. ನಮಗೆ ಓಡಾಡೋಕೆ ಗಾಡಿ ಇದ್ದಿಲ್ಲ ಅಂದ್ಬಿಟ್ಟು ಪಲ್ಸಾರ್ನ ಮತ್ತೆ ಸ್ಟಾರ್ಟ್ ಮಾಡಿದೆ. ಎರಡು ತಿಂಗಳಾಗಿತ್ತು ಗುರು ಪಲ್ಸಾರ್ನ ನಿಲ್ಲಿಸಿ. ಎರಡು ತಿಂಗಳಾದ್ಮೇಲೆ ನಿನ್ನೆ ಒಂದು ಲೀಟ್ರು ಪೆಟ್ರೋಲ್ ತೊಗೊಂಬಂದು ಹಾಕ್ದೆ. ಹಾಕ್ಬಿಟ್ಟು ಜಾಸ್ತಿ ಏನಿಲ್ಲ, ಎರಡು ಸಲ ಪಂಪ್ ಮಾಡಿದೆ. ಎರಡು ಸಲ ಪಂಪ್ ಮಾಡಿಬಿಟ್ಟು ಮೂರನೇ ಸಲ ಕಿಕ್ಕರ್ ಹೊಡೆದೆ. ಒಂದೇ ಕಿಕ್ಕಿಗೆ ಗಾಡಿ ಸ್ಟಾರ್ಟ್ ಆಗೋಯ್ತು, ಫುಲ್ಲು ಖುಷಿನೇ ಆಗೋಯ್ತು. ಅಕ್ಕಪಕ್ಕ ನನ್ನ ಫ್ರೆಂಡ್ಸು ಇದ್ದವರೆಲ್ಲ, ಏಯ್ ಯಾವ್ದು ಗುರು ಇದು ಸೈಕು ಗಾಡಿ, ಯಾರಿಗೂ ಕೊಡ್ಬೇಡ ಗುರು, ಮಾರ್ಬೇಡ, ಹಂಗೆ ಮಡಿಕೋ ಅಂತೆಲ್ಲ ಫುಲ್ಲು ಜೋಶ್ ಬರ್ಸ್ಬಿಟ್ರು. ಸೊ ಅದನ್ನು ಇವಾಗ ಒಂದು ಸ್ವಲ್ಪ ಆಲ್ಟ್ರೇಷನ್ ಕಳಿಸ್ಬೇಕು. ಆಲ್ರೆಡಿ ಅದರಲ್ಲಿ ಆಲ್ಟ್ರೇಷನ್ ಸಿಕ್ಕಾಪಟ್ಟೆ ಆಗೈತೆ. ಶಾಕ್ ಅಬ್ಸರ್ ರೈಟ್ ಮಾಡಿದ್ದೀವಿ, ಹ್ಯಾಂಡಲ್ ಚೇಂಜ್ ಮಾಡಿದ್ದೀವಿ, ಮುಂದೆಗಡೆ ವೈಸರ್ ಎಲ್ಲ ಹಾಕಿದ್ದೀವಿ. ಒಂದು ಸ್ವಲ್ಪ ಕಾರ್ಬೇಟ್ರೂ ಅಷ್ಟೇ, ಕಾರ್ಬೇಟ್ರೂ ಚೇಂಜ್ ಮಾಡಿದ್ದೀವಿ, ಜಪಾನ್ ಕಾರ್ಬೇಟ್ರ್ ಹಾಕಿದ್ದೀವಿ, ಸಿ ಆರ್ ಒ ಕಾರ್ಬೇಟ್ರನ್ನ ಎತ್ತಿ ಅದಕ್ಕೆ ಹಾಕಿದ್ದೀವಿ. ಮದುವೆ ಆಗಿ ಅವ್ರ ಹೆಂಡತಿ ಬಗ್ಗೆ ಕೇರ್ ಮಾಡ್ಕೊತಾರೋ ಇಲ್ವೋ, ಗಾಡಿಗಳ ಬಗ್ಗೆ ಮಾತ್ರ ಸೈಕಾಗಿ ಕೇರ್ ಮಾಡ್ಕೋತಾರೆ ಗುರು ನಮ್ಮಂತ ಹುಡುಗರು. ಹೆಂಗೆ ಅಂದ್ರೆ ವಾರದಲ್ಲಿ ಒಂದ್ಸಲ ಗಾಡಿ ಫುಲ್ ನೀಟಾಗಿ ವಾಟರ್ ವಾಶ್ ಹಾಕ್ಬಿಡ್ಬೇಕು. ಸರ್ವಿಸ್ ಬಂದ್ಬಿಟ್ಟು ಮೂರು ತಿಂಗಳಿಗೂ ಆರು ತಿಂಗಳಿಗೂ ಒಂದು ಸರ್ವಿಸ್ ಹಾಕ್ಬಿಡ್ಬೇಕು ನೀಟಾಗಿ. ಅದು ಸರ್ವಿಸ್ ಟೈಮಲ್ಲೆಲ್ಲ ನಮ್ಗೆ ಹೆಂಗಾಗುತ್ತೆ ಅಂದ್ರೆ, ಆಸೆ ಪಟ್ಟು ತಿನ್ನೋಕ್ಕಾಗಲ್ಲ, ಆಸೆ ಪಟ್ಟು ಜಾಗಕ್ಕೆ ಹೋಗೋಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಸರ್ವಿಸ್ ಮಾಡಿಸ್ಬೇಕು, ಕಾಸಿಲ್ಲ ಕಾಸಿಲ್ಲ ಅನ್ನೋದೇ ಮೈಂಡಲ್ಲಿ ಇರ್ತದೆ. ಆ ಥರ ಎಲ್ಲ ಸೇರ್ಸಿಕ್ಕಿ ನಾವು ಸರ್ವಿಸ್ ಮಾಡ್ಕೊಂಡು ನೀಟಾಗಿ ಗಾಡಿನ ಮೇಂಟೈನ್ ಮಾಡ್ತಾ ಇರ್ತೀವಿ. ಆದ್ರೆ ಒಂದೊಂದು ಟೈಮು ಯಾರು ಕಂಡು ಬೀಳುತ್ತೋ ಏನೋ ಗೊತ್ತಿಲ್ಲ, ನಾವು ಆ ಥರ ನೀಟಾಗಿ ಇಟ್ಕೊಂಡಿರೋದಕ್ಕೇನೆ ಕಂಡು ಬೀಳುತ್ತೆ ಅನ್ಸುತ್ತೆ. ಒಂದ್ ರೂಪಾಯಿ ಕುಲಾಯಿಸಲ್ಲ ದುಡ್ಡು. ಅಲ್ಲಿ ಇಲ್ಲಿ ಸಾಲ ಮಾಡಿ ಎಲ್ಲ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿ ಓಡಿಸ್ತಾ ಇರ್ತೀವಿ ಒಂದೊಂದು ಟೈಮು. ಕ್ಯಾಮ್ರಾ ಯಾವ ಆ್ಯಂಗಲಲ್ಲಿ ಐತೆ ಅಂತಾನೆ ಗೊತ್ತಿಲ್ಲ, ಮಾತಾಡ್ತಾ ಇದ್ದೀನಿ ನನ್ನ ಪಡಗ್ ನಾನು. ನಮ್ಮ ಭೀಮನ್ನು ತಗೊಬಂದ್ಬಿಟ್ಟು ಇಲ್ಲೊಂದ್ಸಲ ಫೋಟೋ ಶೂಟ್ ಮಾಡಿಸ್ಬೇಕು ಗುರು, ಯಾಕಂದ್ರೆ ನೈಸ್ ರೋಡ್ ಹತ್ರನೂ ಇದೆ, ನೈಸ್ ರೋಡಲ್ಲೂ ಫೋಟೋ ಶೂಟ್ ಮಾಡ್ಬೋದು. ಇಲ್ಲೊಂಥರ ಗ್ರೀನರಿ ಪ್ಲೇಸ್ ಇದೆ, ಗ್ರೀನರಿ ಪ್ಲೇಸಲ್ಲೂ ಸಕ್ಕದಾಗಿ ಬರುತ್ತೆ. ಇನ್ನೊಂದು ಹಿಂಗೆ ಸ್ಟ್ರೈಟ್ ಹೋಗಿ ಅಲ್ಲಿ ಲೆಫ್ಟ್ ತಗೊಂಡ್ರೆ ನಮ್ಮ ಫ್ರೆಂಡ್ ಅವ್ರ ಮನೆ ಇದೆ, ಆ ಕಡೆಯಿಂದನೂ ಅಲ್ಲಿ ನೈಸ್ ರೋಡ್ಗೆ ಹೋಗ್ಬೋದು ಆರಾಮಾಗಿ. ಈ ಕಡೆಯಿಂದ ಹೋದ್ರೆ ಟೋಲ್ ಕಟ್ಟು ಅಂತಾರೆ, ಆ ಕಡೆಯಿಂದ ಒಳಗಡೆ ಹೋಗ್ಬಿಟ್ಟು ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ ಬರ್ಬೋದು. ಮೊದಲು ಅಲ್ಲಿ ಒಂದು ಪ್ಲೇಸ್ ಇತ್ತು, ಹಳೇದೊಂದು ಬೂತ್ ಬಂಗ್ಲೆ ಥರ ಇತ್ತು. ಸೊ ಅದನ್ನು ಹೊಡೆದಾಕ್ಬಿಟ್ಟಿದ್ದಾರೆ. ಅದಕ್ಕೆ ಮುಂಚೆ ಸಕ್ಕದಾಗಿತ್ತು, ಎಷ್ಟು ಜನ ಫೋಟೋ ಶೂಟ್ ಮಾಡೋಕ್ಕೆ, ಶಾರ್ಟ್ ಮೂವಿಗಳು ತೆಗಿಯೋಕೆ ಎಲ್ಲ ಬರ್ತಾ ಇದ್ರು ಅಲ್ಲಿ. ಆರ್ ಆರ್ ಮೂವಿಗಳ ಥರ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬಂದು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು.
ಅಂದ್ರೆ ಇವಾಗ ಕಾಣಿಸ್ತಾ ಇಲ್ಲ, ಅದು ಫುಲ್ ಡೆಮೊಲೇಷನ್ ಮಾಡ್ಬಿಟ್ಟಿದ್ದಾರೆ. ಈ ತರ ಎಲ್ಲ ಜನ ತುಂಬ್ಕೋತಾರೆ ಅನ್ಬಿಟ್ಟೆ ಡೆಮೊಲೇಷನ್ ಮಾಡ್ಬಿಟ್ಟಿದ್ದಾರೆ. ಚಾಯ್ ಕುಡಿತೇನೋ? ಇಲ್ಲಿ ಚಾಯ್ ಕುಡ್ಕೊಂಡು ಹಂಗೆ ಕಂಟಿನ್ಯೂ ಮಾಡೋಣ. ಟೀ ಕುಡಿಯೋಣ ಅಂತ ಇಲ್ಲಿ ಹಾಕಿದ್ವಿ ಗುರು. ಇಲ್ಲಿ ಯಾರೋ ಒಬ್ಬ ನಮ್ಮ ತಿಪ್ಪೇಶನ್ ಫ್ರೆಂಡು ಅನ್ಸುತ್ತೆ ಬಂದಿದ್ದ, ಸಿಕ್ದ. ಸಿಕ್ಬಿಟ್ಟು ಮಾತಾಡಿಸ್ತಾ ಇದ್ದ. ಬ್ರೋ ನೀವೇ ಅಲ್ವಾ ತಿಪ್ಪೇಶನ್ ಫ್ರೆಂಡ್ ಅಲ್ವಾ ನೀವು, ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀಲ್ಲ ನೀವೇ ಅಲ್ವಾ ಅಂತ ಕೇಳ್ದ. ಹೌದು ಬ್ರೋ ನಾನೇ. ಅವ್ನ ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಂಗೆ ಟೀ ಕುಡ್ಕೊಂಡು ಅವ್ರು ಆವಾಗಲೇ ಹೊರಟ್ರು. ನಾವಿವಾಗ ಹೊರಟಿದ್ದೀವಿ. ಥಿಯೇಟ್ರು ಬತ್ತು, ಥಿಯೇಟ್ರ್ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ. ಇದೇನೆ ಥಿಯೇಟ್ರು ಪಾರ್ಕಿಂಗು. ಇಲ್ಲ ಫ್ರಂಟಲ್ಲಿ ಹಾಕೋಣ ಪಾರ್ಕಿಂಗಿಗೆ. ಎಲ್ಲಿ ಡೆಡ್ ಎಂಡು? ಸರಿ ಆಯಿತು, ಗಾಡಿ ಬಿಟ್ಬಿಟ್ಟು ಬರ್ತೀನಿ. ಗಾಡಿ ಪಾರ್ಕಿಂಗ್ ಆಯಿತು. ಈಗ ಹೆಲ್ಮೆಟು ನಮ್ಮ ರೈಡಿಂಗ್ ಜಾಕೆಟು ಮಡಗ್ಬಿಟ್ಟು ಹೊರಟ್ಬಿಡೋಣ. ಹೋಗಿ ಟಿಕೆಟ್ ಇಸ್ಕೊಂಡು ಆಮೇಲೆ ಬೇರೆ ನೋಡೋಣ. ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಒಂದು ಹೆಲ್ಮೆಟ್ ಹಾಕ್ಬಿಟ್ಟು ಇನ್ನೊಂದು ಹೆಲ್ಮೆಟ್ ಹಿಂಗೆ ಲಾಕ್ ಮಾಡಿಬಿಟ್ಟು ಹೋಯ್ತಾ ಇದೀವಿ ಗುರು. ಬರೋ ಅಷ್ಟೊತ್ತಿಗೆ ಏನಾಗಿರುತ್ತೆ ನೋಡೋಣ. ಬರೀ ಥಿಯೇಟ್ರಿಗೆ ಹೋಗ್ಬಿಟ್ಟು ಫಸ್ಟು ಟಿಕೆಟ್ ತೊಗೊಳ್ಳೋಣ. ಟಿಕೆಟ್ ತೊಗೊಂಡು ಆಮೇಲೆ ಮುಂದೆ ಏನಾಗುತ್ತೆ ನೋಡೋಣ. ಭಾರಿ ಆಗಿರೋ ಜೀಪ್ ನಿಂತೈತೆ ಗುರು, ಹಳೇ ಕಾಲದ್ದು. ಹೂ ಸಖತ್ತಾಗೈತೆ. ಆದರೆ ಏನು ಒಂದು ಸ್ವಲ್ಪ ಮೇಂಟೈನ್ ಮಾಡಬೇಕಷ್ಟೆ. ಗಾಡಿ ಲುಕ್ಕು ಮಾತ್ರ ಭಾರಿ. ಇಂಥ ಗಾಡಿ ಓಡಿಸ್ಬೇಕು ಅಂತ ಆಸೆ ಗುರು, ಆದರೆ ಏನು ಮಾಡೋದು, ನನಗೆ ಕಾರ್ ಓಡ್ಸೋಕ್ಕೆ ಬರೋಲ್ಲ. ಇವಾಗ ಇನ್ನೊಂದು ಸ್ವಲ್ಪ ಟಚಪ್ಪಲ್ಲಿ ಇದ್ದೀನಿ. ಬರೀ ಹೋಗಿ ಟಿಕೆಟ್ ತೊಗೊಳ್ಳೋಣ ಫಸ್ಟು. ಟಿಕೆಟು ಹೋಗಿ ತೊಗೊಂಬಿಟ್ಟೆ. ಕೆ ಲೆವೆನು ಕೆ ಟ್ವೆಲ್ಲು ಬಂದೈತೆ. ಫುಲ್ಲು ಕೆಳಗಡೆ ಅನಿಸುತ್ತೆ ಗುರು, ನೋಡೋಣ ಬನ್ನಿ. ಇಲ್ಲ ಅಣ್ಣ, ವೀಡಿಯೋ ಮಾಡ್ತಾ ಇದ್ದೀನಿ. ಹಾಂ
A few inches later.
ಸ್ನೇಹಿತರೆ, ಮೂರು ಅವರ್ ಫಿಲಮ್ ನೋಡಿಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಇವಾಗ ನೋಡ್ಕೊಂಡ್ ಬಂದಿರೋ ಫಿಲಮ್ ಬಗ್ಗೆ ರಿವ್ಯೂ ಏನಂತ ನೋಡೋಣ. ನಮ್ಮ ಮಣಿಯವ್ರು ಹೇಳ್ತಾರೆ ಇವಾಗ. ಹೇಳ ಮಣಿ, ಹೆಂಗಿತ್ತು ಫಿಲಮು?
Simply waste.
Simply waste. ಈ ಕಬ್ಜಾ ಫಿಲಮ್ ನ ಉಲ್ಟಾ ಸೀದಾ ತಿರ್ಗ್ಸ್ ನೋಡಿದ್ರೆ ಹೆಂಗಿರುತ್ತೆ, ಸೇಮ್ ಅದೇ ತರ ಐತೆ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಇಂಟ್ರೋವರೆಗೂ ಫಸ್ಟ್ ಹಾಫ್ ಮಾತ್ರ ಸಖತ್ತಾಗಿ ತಗೊಂಡೋಗಿದ್ದಾರೆ. ಅದು ಏನ್ ಮ್ಯಾಟ್ರ್ ಅಂದ್ರೆ ಒಂಥರ ಇನ್ಫಾರ್ಮೇಶನ್ ಚೆನ್ನಾಗಿ ಕೊಟ್ಟಿದ್ದಾನೆ.
ಲೆಂತ್ ಜಾಸ್ತಿ ಇದೆ.
ಲೆಂತ್ ಜಾಸ್ತಿ ಇದೆ ಫಿಲಮ್ ಅಷ್ಟೇನೆ. ಆದ್ರೆ ಇದು ತ್ರೀ ಬರೋವರೆಗೂ ತಲೆ ಬುಡ ಏನು ಗೊತ್ತಾಗಲ್ಲ. ಇದು ಹೆಂಗೈತೆ ಅಂದ್ರೆ ಸೆಂಟ್ರಲ್ಲಿ ಎಬ್ರಿಸ್ಬಿಟ್ಟು ಕಳ್ಸ್ಬಿಟ್ಟವ್ರೆ ಫಿಲಮ್, ಇನ್ನೇನ್ ಮುಂದಕ್ಕೆ ಏನಾಯ್ತದೆ ಅಂತಾನೆ ಗೊತ್ತಿಲ್ಲ, ಆ ತರ ತೆಗೆದಿಕ್ಕವ್ರೆ. ಕೇಳಿದ್ರೆ ಬುದ್ಧಿವಂತರಿಗೆ ಮಾತ್ರ ಫಿಲಮ್ ಅಂತ ಬೇರೆ ಡೈಲಾಗ್ಗಳು ಹೊಡಿತವ್ರೆ. ಏನ್ ಮಾಡೋದ?
ಹಂಗೆ ಇವಾಗ ರೆಕಾರ್ಡ್ ಐತೈತೆ. ಹಂಗೆ ಇವಾಗ ನಮ್ಮ ತಿಪ್ಪೇಶ ಅವ್ರ ಮನೆ ಬೇರೆ ಐತೆ ಇಲ್ಲಿ, ನಮ್ಮ ಅಚ್ಚ ಮನೆ. ಅವ್ನ ಹೋಗಿ ನೋಡ್ಕೊಂಡು ಅಲ್ಲೇ ಒಂದು ಬೇಕರಿ ಬೇರೆ ಇರೋ ಥರ ಐತೆ, ಟೀ ಕಾಫಿ ಏನಾದ್ರು ಕುಡ್ಕೊಂಡು ಆಮೇಲೆ ಮತ್ತೆ ಯೂಟರ್ನ್ ಹಾಕೊಂಡ್ ಬರೋಣ. ಏನಂದ್ರೆ ಎಂಟೂವರೆ ಅಷ್ಟೇ ಆಗೈತೆ ಟೈಮು. ಸೊ ಅದಕ್ಕೆ ಹೋಗ್ಬಿಟ್ಟು ಬರೋಣ. ಇಷ್ಟು ಬೇಗ ಮನೆಗೆ ಹೋದ್ರೆ ನನಗೂ ಒಂಥರ ಬೇಜಾರು, ಮನೇಲಿ ಒಂಥರ ಇಕ್ಕಟ್ಟು ಮನೆಗಳಲ್ಲಿ. ಸೊ ಅದಕ್ಕೆ ಇಲ್ಲೆಲ್ಲ ಸುತ್ತಾಕೊಂಡು ಒಂದು ಒಂಬತ್ತುವರೆ ಹತ್ತು ಗಂಟೆ ಹೆಂಗೆ ಹೋಗೋಣ ಅಂತ ಪ್ಲಾನು. ಬನ್ನಿ ಅಲ್ಲಿಗೆ ಹೋಗೋಣ ಸೀದಾ. ಏಯ್ ಬಿಲ್ಲಿ ಕೈ ಕುವಾರಿ, ಬೆಕ್ಕು ಅಡ್ಡ ಬಂದ್ರೆ ಬೇಜಾರು ಸೀನು ಅಂತ.
ಫೋನ್ ತೆಗಿತಲ್ಲ.
ಫೋನ್ ತೆಗಿತಲ್ವಾ? ನಾನು ಫೋನ್ ಮಾಡೋದು ತೆಗಿತಾನೆ ನೋಡು. ಮಚ್ಚ ಇಲ್ಲಿ ಮಚ್ಚ.
ಹೆಲೋ ಟ್ಯೂನ್ ಪಡೆಯಲು ಸ್ಟಾರ್ ಮತ್ತು ಒಂಬತ್ತು ಒತ್ತಿ ಮತ್ತು ವಿಂಕ್ ಮ್ಯೂಸಿಕ್ ಆಪ್ ಇನ್ಸ್ಟಾಲ್ ಮಾಡಿ.
ಉಯ್, ಯಾವ್ದು ಸಾಂಗು? ಕವಿತೆ ಕವಿತೆ. ಏ ಬಾರ ಇಲ್ಲಿ ಇದ್ರ ಹತ್ರ, ವಾಟರ್ ಟ್ಯಾಂಕ್ ಹತ್ರ. ಹಲೋ, ಹಾ ವಾಟರ್ ಟ್ಯಾಂಕ್ ಹತ್ರ ಬಾ. ಹ್ಮ್
ಇಲ್ಲೇ ಆರ್ ಆರ್ ನಗರ ಬಾಯ್ತು, ಹೋಗೋಣ.
ಏನ್ಕೆ ಏನ್ಕೆ?
ಹೋಗೋಣ ಬಾ. ಕುಂಟೆಬಿಲ್ಲೆ ಆಡಕ್ಕೆ.
ಸರಿ ಆಯ್ತು, ಹೊರಡೋಣ, ಬಾಯ್. ಹಾ ಇಲ್ಲ ಇಲ್ಲ, ಆ ದೇವಸ್ಥಾನ ಅಲ್ಲಿ ಡೆಡ್ ಎಂಡು. ಬಂದು ಹುಡುಗನ್ ಜೊತೆ ಜಾಲಿಯಾಗಿ ಮಾತಾಡ್ಕೊಂಡು ಹೊಲ್ಟ್ಬಿಟ್ಟಿದ್ದೀವಿ. ಇವಾಗ ಮೈನ್ ಟಾಸ್ಕ್ ಏನಂದ್ರೆ ಈ ಟನಲ್ನ ದಾಟೋದೇ ಟಾಸ್ಕು. ಪಾಪ ಹತ್ರ ಹೊಡ್ಕೊಂಡು ಹೋಯ್ತವ್ರೆ, ನಾನು ಬೈದ್ಬಿಡ್ತಾ ಇದ್ದೆ ಇವಾಗ. ಈ ಟನಲ್ನ ದಾಟೋದೇ ಟಾಸ್ಕು, ಯಾಕಂದ್ರೆ ಈ ಟನಲ್ ಸರಿ ಇಲ್ಲ. ಏಳು ಎಂಟು ಗಂಟೆಗೆಲ್ಲ ರಾಬ್ರಿಗಳೆಲ್ಲ ಆಯ್ತಾ ಇರ್ತಾವೆ ಇಲ್ಲಿ. ಟೈಮ್ ಬಂದು ಒಂಬತ್ತು ಗಂಟೆ ಆಗ್ತಾ ಇದೆ. ಬನ್ನಿ ನೋಡೋಣ.